lindi ndo. ndo tẹlẹ ndo. ಸನ್ಮಾನ್ಯ ಮಂಜುನಾಥ್ ಅವರ ಆಯ್ಕೆ ಎಲ್ ಪಾರ್ಟಿಯ ಬೆಂಗಳೂರು ಗ್ರಾಮಾಂತರ ಹಾಗೂ ಆನೇಕಲ್ನ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮತದಾರರಿಗೆ ನನ್ನ ನನ್ನ ವೈಯಕ್ತಿಕವಾಗಿ ಹಾಗೂ ಪಕ್ಷದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಇದೇ ಸಂದರ್ಭದಲ್ಲಿ ನಮ್ಮ ಜೆ ಡಿ ಎಸ್ನ ಎಲ್ಲ ನಾಯಕರು ಹಾಗೂ ಕಾರ್ಯಕರ್ತ ಬಂಧುಗಳು ಸಹ ಎನ್ ಡಿ ಎ ಅಭ್ಯರ್ಥಿಯಾದಂಥ ಮಂಜುನಾಥ್ ಅವರನ್ನ ಜಯಶೀಲರಾಯ್ ಮಾಡಿದ್ದಾರೆ ಈ ಒಳ್ಳೆಯ ಒಂದು ಉತ್ತಮವಾದ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ಮುಖ್ಯನ ನಮ್ಮ ಎ ನಾರಾಯಣ ಸ್ವಾಮಿ ಅವರ ನಾಯಕತ್ವದಲ್ಲಿ ಅನೇಕಿನಲ್ಲಿ ಇವತ್ತು ಮೂವತ್ತು ಸಾವಿರಕ್ಕೂ ಅಧಿಕ ಮತಗಳ ಅಂತರದ ಜಯವನ್ನು ಹೆಚ್ಚಿನ ಒಂದು ಮತಗಳನ್ನು ನೀಡಿದ್ದಾರೆ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಬೆಂಗಳೂರು ಗ್ರಾಮಾಂತರದಲ್ಲಿ ಕಮಲ ಅರಳಿದೆ ಮುಂದಿನ ದಿನಗಳಲ್ಲಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಮತ್ತು ಎಲ್ಲ ವರ್ಗಗಳ ಅಭಿವೃದ್ಧಿಗೆ ಡಾಕ್ಟರ್ ಮಂಜುನಾಥ್ರ ಅವರು ಕ್ಷಮಿಸುತ್ತಾರೆಂದು ಭಾವಿಸುತ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ಮತದಾನ ಮಾಡಿದ ಎಲ್ಲ ಮತದಾನ ಪ್ರಭುಗಳಿಗೂ ನನ್ನ ವೈಯಕ್ತಿಕವಾಗಿ ಅದು ಭಾರತೀಯ ಜನತಾ ಪಾರ್ಟಿಯಿಂದ ತುಂಬು ಹೃದಯದ ಅಭಿನಂದನೆಗಳು ಸಹ ಸಲ್ಲಿಸ್ತಾ ಇದ್ದೀನಿ ಗ್ರಾಮಾಂತರ ಭಾಗದಲ್ಲಿ ಜನ ತೀರ್ಮಾನ ಮಾಡಿದರು ಈ ಸಾರಿ ಏನು ತೀರ್ಮಾನ ಮಾಡಿದ್ರು ಅಂದರೆ ಸುದೀವಂತನ ಇಲ್ಲ ಅಂದರೆ ಬಂಡೇನ ಇಷ್ಟೇ ಮಾಡಿದ್ರು ಎಲ್ಲ ಅದು ಎಲ್ಲರ ಬಾಯಲ್ಲೂ ಅದೇ ಇತ್ತು ಇವತ್ತು ಚುನಾವಣೆಯಲ್ಲಿ ಮತ ಹಾಕಿರೋದು ಮತದಾಂಧರು ನೋಡಿದ್ರೆ ಎಲ್ಲರಿಗೂ ಒಂದು ಆಶ್ಚರ್ಯ ಇರ್ತದೆ ತರ್ತದೆ ಅಂತ ಯಾಕೆಂದರೆ ಜನ ಮನಸ್ಸಿದ್ರೆ ಏನು ಮಾಡ್ಬೋದು ಅನ್ನೋದು ತೋರಿಸ್ಕೊಂಡಿದ್ದಾರೆ ನಮ್ಗೆ ತುಂಬ ಸಂತೋಷ ಇದೆ ಮೊದಲನೇದಾಗಿ ನಮ್ಮ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ನಾನು ಮೊದಲನೇದಾಗಿ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರಿಗೆ ಎಲ್ಲ ಮತ ಹಾಕಿರೋದನ್ನು ನಿರ್ಧರಿಸ್ತೇನೆ ಇವತ್ತು ನಮ್ಮ ಇಪ್ಪತ್ತೈದು ಸಾವಿರ ನಾವು ಹೇಳ್ಕೊಂಡಿದ್ದೀವಿ ಅಂದರೆ ನಮಗೆ ಮುಂದಿನ ಶಾಸಕ ಚುನಾವಣೆಯಲ್ಲಿ ದಿಕ್ಸೂಚಿ ಅಂತ ನಾನು ಭಾವಿಸ್ತೇನೆ ನಮ್ಮ ಭಾರತೀಯ ಜನತಾ ಪಕ್ಷದ ಈ ಓಟು ಆಗಿದ್ದಂಥ ಅಲ್ಲ ಇವತ್ತು ಇವತ್ತಾಗಿದೆ ಈ ಒಂದು ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರು ಶ್ರಮವಹಿಸಿ ಶ್ರದ್ಧೆಯಿಂದ ನಮ್ಮ ಅಭ್ಯರ್ಥಿಯನ್ನು ಗೆಲ್ಸ್ಕೋಬೇಕು ಅಂತ ಕೆಲಸ ಮಾಡಿದರು ಅವರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಿದ್ದಾರೆ ಕೆಲವ ಕಾಂಗ್ರೆಸ್ಸಿನ ನಾಯಕರು ಕೆಲವೊಂದು ಒಳ್ಳೆ ವರ್ಷಕ್ಕೆ ಹೋರಾಡಿದ್ರು ಈ ಸರ್ ಇನ್ನೆಲ್ಲರೂ ನಾನು ಮೀಡಿಯೊಂದು ಸಮೀಕ್ಷೆ ಹೋಗಿರ್ಬೋದು ಮುಂದಿನ ಕತೆಗಳು ಎಲ್ಲ ಹೇಳ್ತಾ ಇದ್ದರು ನಾನು ನೋಡಿದೆ ಏನು ಹುಟ್ಟಿಬಿಡುತ್ತೆ ಜಗಿರಲಿಲ್ಲ ಬಿ ಜಿ ಹೋಗ್ಬೋದು ಅದಲ್ಲ ಅಂತ ಅಂದರೆ ಒಳ್ಳೆ ವರ್ಷದಲ್ಲಿ ಅವ್ರು ಓಡಾಡುತ್ತ ಅವ್ರು ಏನೇನು ಮಾಡಿದ್ರು ಚುನಾವಣೆ ಗೆಲ್ಲೋದಕ್ಕೆ ಯಾವ್ಯಾವ ಕುತಂತ್ರಗಳು ಮಾಡಿದ್ರು ಯಾರ್ಯಾರು ಉದ್ದಂತಿದ್ರು ಎಷ್ಟೆಷ್ಟು ಮಾರ್ಗದಲ್ಲಿ ಬೆಳಗೋದ್ರು ಎಲ್ಲ ನಮಗೆಲ್ಲ ಗೊತ್ತಿಲ್ಲ ನಾವು ಆ ಥರ ನಾವು ಭಾರತೀಯ ಜನತಾ ಪಕ್ಷ ಶಿಕ್ಷಣ ಕಾರ್ಯಕರ್ತರು ನಾವು ಹೋದ್ವಿ ಹೃದಯವಂತನಿಗೆ ಮತ ಕೊಡಿ ಕಳ್ಳ ಕಾಕರಿಗೆ ಮತ ಕೊಡೋದು ಬೇಡ ಅಂತ ಕೇಳ್ಬೋದು ನಮಗೆ ನಮ್ಮ ಮತದಾರರು ಮತ ಕೊಟ್ಟಿದ್ದಾರೆ ಆದರೆ ಫಸ್ಟು ಅವರು ಅರಿಗ ಅರಿವಾಗಬೇಕು ನಾನು ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ಹೇಳೋದು ಭಾರತೀಯ ಜನತಾ ಪಕ್ಷ ಹದಿನೈದು ವರ್ಷ ಅವ್ರಿಗೆ ಅಧಿಕಾರ ಕೊಟ್ಟಿತ್ತು ನಮ್ಮ ತಾಲೂಕಿನ ನಮ್ಮ ಕ್ಷೇತ್ರದ ಸದಸ್ಯರಾಗಿದ್ದರು ಅವರು ನಮ್ಮ ಅವ್ರ ಕೊಡುಗೆ ಹೇಳ್ತಾ ಇದ್ದಾರೆ ನಾವು ಅದು ಮಾಡಿದ್ರು ಏನೂ ಇಲ್ಲ ಮಣ್ಣಂಗಟ್ಟೆ ಸುಮ್ಮನೆ ಮಾತುಗಳಲ್ಲೇ ಬಂದಿದೆ ಅದನ್ನೇ ಜನ ನೋಡಿದರು ಇವತ್ತು ಮತದಲ್ಲಿ ತೋರಿಸಿದ್ದಾರೆ ಯಾರಿಗೆ ಮತ ಆಗಬೇಕು ನಮ್ಮ ಏನು ಇವತ್ತು ಡಾಕ್ಟರ್ ಮಂಜುನಾಥ್ ಅವರು ಗೆದ್ದಿದ್ದಾರೆ ಮುಂದಿನ ದಿವಸಗಳಲ್ಲಿ ನಮ್ಮ ಕ್ಷೇತ್ರ ಗ್ರಾಮಾಂತರ ಕ್ಷೇತ್ರ ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ಸಂಶಯ ಬೇಡ ಅವರು ಒಂದು ಅವರ ಒಂದು ಡಾಕ್ಟರ್ ಕೆಲ ಕೆಲಸದಲ್ಲಿ ಏನು ಹೆಸರನ್ನು ತಗೊಂಡಿದ್ರು ಇವಾಗ ರಾಜಕಾರಣದಲ್ಲೂ ಅಷ್ಟೇ ಹೆಸರನ್ನು ಅವರು ಪಡಿತಾರೆ ಅಂತ ನಮಗೆಲ್ಲ ನಂಬಿಕೆ ಇದೆ ಅವರು ಪಟ್ಟು ಕೆಲಸ ಮಾಡ್ತಾರೆ ದೇಶದಲ್ಲೂ ಕೂಡ ಅವರು ಕೇಂದ್ರದಲ್ಲಿ ಒಂದು ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗ್ತದೆ ಅಂತ ನಮಗೆಲ್ಲ ಆಸೆ ಇದೆ ನಮ್ಮ ಎಲ್ಲ ಗ್ರಾಮಾಂತರ ಕ್ಷೇತ್ರದ ಕಾರ್ಯಕರ್ತರು ಅದೊಂದು ರಾಷ್ಟ್ರದಲ್ಲಿದ್ದೀವಿ ಅವ ರಾಜ್ಯದಲ್ಲಿ ಇಲ್ಲ ಯಾವುದೇ ಬದಲಾವಣೆ ಅಂತೇನೆ ನಾನು ನಮ್ಮ ರಾಜ್ಯದ ಮತದಾರರು ತಂಡವಂತರಿದ್ದಾರೆ ನೀವು ನಮ್ಮ ಮತದಾರರು ನಿಮ್ಗೆ ಹೇಳೋದು ನಾನು ಇಷ್ಟೇ ನೀವು ಎಷ್ಟು ಪ್ರಜ್ಞೆಯಿಂದ ಮತ ಹಾಕಿದ್ದೀರಾ ಅಂದರೆ ಸ್ವಿಮ್ಮಿಂಗ್ ಶೆಡ್ಯೂ ಕೂಡ ನಿಮ್ಮನ್ನು ಕಂಡುಹಿಡಿಯೋಕ್ಕಾಗಿಲ್ಲ ಆ ಮಟ್ಟದಲ್ಲಿ ಮತ ಹಾಕಿದ್ದೀರ ನೀವು ಯಾವ ರೀತಿ ಕಂಡಿಡ್ದು ಕನಕಪುರದ ಕಡೆ ನಾವು ಹೋದರೆ ಹೇಳ್ತಾ ಇದ್ದೀವಿ ಒಳಗೇಟು ಒಳಗೇಟು ಪಕ್ಕ ಒಳಗೇಟು ಆಗ್ಬಿಡ್ತೀರಿ ಬಂದಂಥ ದೇಶದ ಮಹಾ ಚುನಾವಣೆ ಫಲಿತಾಂಶ ಎಲ್ಲ ದೇಶದ ಜನತೆ ಮುಂದೆ ಇದೆ ವಿಶೇಷವಾಗಿ ಮೊದಲನೇದಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರ ಬಂಧುಗಳಿಗೆ ನಾನು ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ವಿಶೇಷವಾಗಿ ಅಭಿನಂದನೆಗಳು ಮತ್ತು ಹೃತಾತ್ಮಕಗಳನ್ನು ತಿಳಿಸ್ತಾ ಇದ್ದೇನೆ ಈ ಒಂದು ಚುನಾವಣೆಯಲ್ಲಿ ನಮ್ಮ ಬಿ ಜೆ ಪಿ ಮತ್ತು ಜೆಡಿಎಸ್ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಸ್ಪರ್ಧೆ ಮಾಡಿದರು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಗೆಲುವು ಎರಡು ಲಕ್ಷದ ಅರವತ್ತು ಸಾವಿರ ಮತ್ತು ಹೆಚ್ಚು ಮತಗಳಿಂದ ಗೆಲುವನ್ನು ದಾಖಲೆ ಮಾಡಿದ್ದಾರೆ ನಮ್ಮ ವಿರೋಧ ಪಕ್ಷದಲ್ಲಿ ಡಿ ಕೆ ಸುರೇಶ್ ಅವರು ಸಹ ಸ್ಪರ್ಧೆ ಮಾಡಿದರು ಹಲವಾರು ಚುನಾವಣೆ ನಡೆದ ಮೇಲೆ ಅವರು ಲೀಡರ್ಗಳು ಸುಮಾರು ಕಡೆ ತಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳಿಕೆ ಕೊಡುವಾಗ ಹಲವಾರು ರೀತಿ ವಿಮರ್ಶೆಗಳನ್ನು ಮಾಡಿದ್ದಾರೆ ಆ ವಿಮರ್ಶೆಗಳಿಗೆಲ್ಲ ನಾವು ಉತ್ತರ ಕೊಟ್ಟಿಲ್ಲ ಈ ಮತದಾರ ಬಂಧುಗಳು ಉತ್ತರ ಕೊಟ್ಟಿದ್ದಾರೆ ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು ಅವರು ಮಾತನಾಡೋ ಶೈಲಿ ಅವರ ಪದ ಬಳಕೆ ಮಾಡೋದು ಎಲ್ಲ ನಾವು ಸಹ ಗಮನಿಸಿದ್ವಿ ಅವ್ರಿಗೆ ಮತ್ತಾರೆ ಉತ್ತರ ಕೊಟ್ಟಿದ್ದಾರೆ ಅವರು ಅದನ್ನು ಪರಾಮರ್ಶೆ ಮಾಡ್ಕೊಂಡು ನಮ್ಮ ಬಂಡೇನ ಜಗ್ಸೋಕೆ ಯಾರೂ ಆಗೋದಿಲ್ಲ ಅಂದ್ರು ಬಂಡೆನ ಜಗ್ಸಕ್ಕೆ ನಮ್ಮ ಹೃದಯವಂತರು ಹೃದಯದಿಂದ ಜನನ ಗೆದ್ದು ಬಂಡೆನ ಇವತ್ತು ಮನೆಗೆ ಕಳಿಸಿದ್ದಾರೆ ಭಾಳ ವಿಶ್ವಾಸವಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಜಯದೇವದಲ್ಲಿ ಕೆಲಸ ಮಾಡಿದ್ರು ಅದೇ ರೀತಿ ಜನರ ಒಂದು ಅಧಿಕಾರ ಅಲ್ಲ ಇದು ಸೇವೆ ಮಾಡೋ ದೃಷ್ಟಿಯಿಂದ ನಾನು ಬರ್ತಾ ಇದ್ದೀನಿ ಕೆಲಸ ಮಾತಾಗಬೇಕು ಹೊರತು ಮಾತೆ ಕೆಲಸ ಆಗಬಾರ್ದು ಅಂತ ಅವರು ಪದೇ ಪದೇ ಭಾಷಣಗಳಲ್ಲಿ ಹೇಳ್ತಾ ಇದ್ದಾರೆ ಆ ಒಂದು ರೀತಿ ನಡ್ಕೊಳ್ತಾರೆ ಈ ಒಂದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ ಇನ್ನೂ ಹೆಚ್ಚು ಅಭಿವೃದ್ಧಿ ಕಾರ್ಯಗಳಿಗೆ ಕೈಜೋಡಿಸ್ತಾರೆ ಅಂತೇಳಿ ನಾವು ಸಹ ಭಾಷಣ ಮಾಡಿ ಏನು ಹೇಳ್ತೀವಿ ಸಿ ಎನ್ ಮಂಜುನಾಥ್ ಸರ್ ಗೆದ್ದಿರೋದು ಮಾನವೀಯತೆ ಮತದಿಂದ ಎಲ್ಲರೂ ಜನ ಲೋಕಸಭಾ ಕ್ಷೇತ್ರದ ಎಲ್ಲ ಕೆಲಸರು ಎಲ್ಲ ಧನ್ಯವಾದಗಳು ಇದು ನಮ್ಮ ಬಿ ಜೆ ಪಿ ಪಾರ್ಟಿ ಜೆ ಡಿ ಎಸ್ ಪಾರ್ಟಿ ಎಲ್ಲ ಒಗ್ಗಾಟಕ್ಕೆ ಎಲೆಕ್ಷನ್ ಮಾಡಿ ಮುಂದೆ ಇದೇ ಚುನಾವಣೆ ಎಲ್ಲ ಮುಂದೆ ನೆಕ್ಸ್ಟ್ ಚುನಾವಣೆಯಲ್ಲಿ ಇದೇ ಥರ ಒಗ್ಗಾಟಕ್ಕೆ ಹೋಗ್ತೀವಿ ದೇವೇಗೌಡ ಸಾಹೇಬ್ರಿಗೂ ಕುಮಾರಣ್ಣ ಸಾಹೇಬ್ರಿಗೂ ಹಾಗೂ ಯಡಿಯೂರಪ್ಪ ಸಾಹೇಬ್ರಿಗೆ ಎಲ್ಲ ಬಿಜೆಪಿ ಹಾಗೂ ಎಸ್ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸುವರ್ಣಾಕ್ಷರದಿಂದ ಬರೀಬೇಕಾದಂತಹ ದಿನವ ಈ ದಿನ ಭಗವಂತನ ಕೃಪೆಯಿಂದ ಭಾರತೀಯ ಜನತಾ ಪಕ್ಷ ಮತ್ತು ಜನತಾ ದಳದ ಕಾರ್ಯಕರ್ತರಿಗೆ ತುಂಬ ಹುಮ್ಮಸ್ ಕೊಡುವಂತಹ ಚುನಾವಣೆ ಆಗಿತ್ತು ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋದು ತೋರಿಸುವಂತಹ ಚುನಾವಣೆ ಆಗಿದ್ದು ಈ ಚುನಾವಣೆಯಲ್ಲಿ ರಾಜ್ಯದ ಎಲ್ಲರ ಗಮನ ಸೆಳೆದಂತಹ ಕ್ಷೇತ್ರವಾಗಿದ್ದಂತಹ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ರವರ ಗೆಲುವು ಇತಿಹಾಸ ಬರೆದಿದೆ ಎರಡು ಲಕ್ಷ ಅರವತ್ತೆಂಟು ಸಾವಿರ ಮತಗಳನ್ನು ಪಡೆದಿರ್ತಕ್ಕಂಥ ಮಂಜುನಾಥ್ ಸಾರ್ ಅವರು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಇನ್ನು ಹಾಗೂ ದಳವನ್ನು ಜನತಾ ದಳವನ್ನು ವೃದ್ಧಿ ಮಾಡೋದಕ್ಕೆ ಅದನ್ನು ಬೆಳೆಸೋದಕ್ಕೆ ಮೂಲ ಕಾರಣವಾಗಿದೆ ಎಲ್ಲ ಕಾರ್ಯಕರ್ತ ಬಂಧುಗಳು ಏನು ಈ ದಿವಸ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ ಹಿರಿಯರು ಬಳಿಗೆ ಎಲ್ಲ ಚರ್ಚೆ ಮಾಡಿ ವಿಜಯೋತ್ಸವವನ್ನು ನಮ್ಮ ಸಂಸದರು ನಾಯಕತ್ವದಲ್ಲಿ ಮತ್ತು ಎ ನಾರಾಯಣ ಅವರ ನಾಯಕತ್ವದಲ್ಲಿ ನಾವಿಲ್ಲಿ ವಿಜೃಂಭಣೆಯಿಂದ ವಿಜಯೋತ್ಸವವನ್ನು ಆಚರಿಸ್ತೀವಿ ಆ ದಿವಸ ಎಲ್ಲ ಕಾರ್ಯಕರ್ತ ಬಂಧುಗಳು ಈಗ ಮತ ನೀಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಜನತಾದಳದ ಕಾರ್ಯಕರ್ತರು ಮತ್ತು ಸಮಾಜದ ಬಗ್ಗೆ ಕಳಾಚಿ ಇರತಕ್ಕಂತ ಎಲ್ಲ ನಾಗರಿಕ ಬಂಧುಗಳಿಗೆ ಧನ್ಯವಾದಗಳು ನಾಲ್ಕನೇ ಇಸಿಯ ಲೋಕಸಭಾ ಚುನಾವಣೆ ಇಡೀ ವಿಶ್ವ ಭಾರತದತ್ತ ಎದುರು ನೋಡ್ತಾ ಇರ್ತಕ್ಕಂಥ ಒಂದು ಚುನಾವಣೆಯಾಗಿತ್ತು ಈ ಒಂದು ಚುನಾವಣೆಯಲ್ಲಿ ಇಡೀ ವಿಶ್ವದಾದ್ಯಂತ ಏನು ನರೇಂದ್ರ ಮೋದಿಯವರು ಭಾರತದ ಕೀರ್ತಿ ಪತಾಕೆಯನ್ನು ವಿಶ್ವದ ಎಲ್ಲ ದಿಕ್ಕುಗಳಲ್ಲಿ ಅರಡಿಸಿದ್ರು ಅವರ ಒಂದು ಕೈಯಲು ಬಲಪಡಿಸೋದಕ್ಕೋಸ್ಕರ ಇಡೀ ಭಾರತದಾದ್ಯಂತ ಎನ್ ಡಿ ಎ ಒಕ್ಕೂಟ ಏನಿದೆ ಕರ್ನಾಟಕದಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಕ್ಕೂಟ ಅದೇ ರೀತಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಮತ್ತು ಭಾರತೀಯ ಜನತಾ ಪಾರ್ಟಿಯ ಒಕ್ಕೂಟ ಅದೇ ರೀತಿ ಇಡೀ ಭಾರತದಾದ್ಯಂತ ಎನ್ ಡಿ ಎ ಒಕ್ಕೂಟ ಏನು ನೋಡ್ತಾ ಇತ್ತು ಆ ಒಂದು ಅಭಿತ್ ಅಭೂತಪೂರ್ವವಾದಂಥ ಆನ್ ತೆಲಂಗಾಣದಲ್ಲಿ ಮತ್ತು ಆಂಧ್ರದಲ್ಲಿ ಟಿ ಡಿ ಪಿ ಮತ್ತು ನಿತೀಶ್ ಕುಮಾರ್ ಅವರ ಎಲ್ಲ ಒಕ್ಕೂಟದ ಭರ್ಜರಿ ಜಯ ಒಂದು ದಿವಸ ಒಂದು ದಿಕ್ಸೂಚಿಯನ್ನು ಕಾಣ್ತಾ ಇದೆ ಯಾವುದು ಸಂಶಯ ಇಲ್ಲ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಇವತ್ತು ಹತ್ತೊಂಬತ್ತು ಸೀಟನ್ನು ಗೆದ್ದು ಬೀಗಿದೆ ನಮ್ಮ ಬಿಜೆಪಿ ಮತ್ತು ಜನ ಜನತಾದಳ ಅದೇ ರೀತಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಾದ ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತು ನಮ್ಮ ಡಾಕ್ಟರ್ ಆದ ಮಂಜುನಾಥ್ ಅವರು ಯಾವತ್ತು ಕಂಡಿಡದಂಥ ಯಾರೋ ತೆಗೆದಿದ್ದಾರಂಥ ನೀಡನ್ನು ಇವತ್ತು ಮಂಜುನಾಥರು ಪಡೆದಿದ್ದಾರೆ ಅಂದರೆ ಮುಂದಿನ ದಿನಗಳಲ್ಲಿ ತಾವೆಲ್ಲ ಯೋಚನೆ ಮಾಡಬೇಕಾಗುತ್ತೆ ಏನು ನಾವು ಬಂಡೆ ಅಂತೇಳಿ ಪ್ರಸಿದ್ಧಿಯಾಗಿ ಎಲ್ಲ ರೀತಿಯಲ್ಲೂ ಅನುಬಲ ತೋಳ್ಬಲ ಎಲ್ಲ ಬಲಗಳನ್ನು ಉಪಯೋಗಿಸಿದಂಥ ನಮ್ಮ ಡಿ ಕೆ ಸುರೇಶ್ ಅವರು ಇರ್ಬೋದು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಇರ್ಬೋದು ಇವತ್ತು ಅವರು ರಿಜೆಲ್ಟ್ ಕೊಟ್ಟು ಡಿ ಕೆ ಶಿವಕುಮಾರ್ ಮನೆಯಲ್ಲಿ ಮನೆಯಲ್ಲಿರಬೇಕಾಗುತ್ತೆ ಯಾಕಂದರೆ ಅವ್ರು ತಮ್ಮನ್ನೇ ಆಗಲಿಲ್ಲ ಅಂತೇಳಿ ಇವತ್ತು ಇಡೀ ರಾಜ್ಯದಲ್ಲಿ ಮಾತಾಡ್ತಾ ಇದ್ದಾರೆ ಸಿದ್ದರಾಮಯ್ಯನೂ ಸಹ ಇವತ್ತು ತಮ್ಮನ್ನು ಕೆಲ್ಸ್ಕೊಳ್ತೀರಾ ನೀನು ಎಂಥ ರಾಜಕಾರಣಿ ಎಂಥ ರಾಜಕೀಯ ಮಾಡ್ತಾ ಇದೆಯಾ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಬಿಂಬಿಸ್ತಾ ಇದ್ದಾರೆ ಊಹಿಸೋಕ್ಕೆ ಸಾಧ್ಯವಾಗದಂತಹ ಅತ್ಯುತ್ತಮವಾದಂತಹ ಗೆಲುವು ಆನೇಕಲ್ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಉಂಟಾಗಿದೆ ಯಾವುದೇ ಕಾರಣಕ್ಕೂ ಮಂಜುನಾಥ್ರವರು ಗೆಲ್ಲೋದೇ ಇಲ್ಲ ಅಂತ ಶಬ್ದ ತೊಟ್ಟಿರುವಂಥ ಎಷ್ಟೋ ಜನ ಯೋಚನೆ ಮಾಡ್ತಾಯಿದ್ರು ನಾವೆಲ್ಲರೂ ಅಂದ್ಕೊಂಡಿದ್ರಿ ಒಂದು ತೊಂಬತ್ತು ಸಾವಿರದ ಮೇಲೆ ಗೆಲ್ತಾರೆ ಅಂತ ಅಂದ್ಕೊಂಡಿದ್ರಿ ಆದರೆ ಪಕ್ಷಾತೀತವಾಗಿ ಜನ ವಾಲಂಟರಿಯಾಗಿ ಬಂದು ಮಂಜುನಾಥ್ರವ್ರಿಗೆ ಈ ದಿನ ಜಯ ಜಯಗಳಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಇದಕ್ಕೆಲ್ಲ ಮೂಲ ಕಾರಣ ಅಂದರೆ ನರೇಂದ್ರ ಮೋದಿಯವರ ಕಾರ್ಯ ಚಟುವಟಿಕೆ ಆಗಿರ್ಬೋದು ಎಚ್ ಡಿ ದೇವೇಗೌಡರು ಮಾಡಿರುವಂಥ ಸಾಧನೆಗಳಾಗಿರ್ಬೋದು ಇವೆರಡರಿಂದ ಅದಲ್ಲದೆ ಡಾಕ್ಟರ್ ರವರು ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ಅವರು ಸಾರ್ವಜನಿಕರಿಗೆ ನೀಡಿದಂತಹ ಉತ್ತಮ ಸೇವೆಯನ್ನು ಮನಗಂಡು ಅತ್ಯುತ್ತಮವಾದಂತಹ ಜಯಗಳಿಗೆ ಅವಕಾಶ ಮಾಡಿಕೊಟ್ಟಿರುವಂತಹ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಮತವನ್ನು ಚಲಾಯಿಸಿ ಅವರಿಗೆ ಜಯಶೀಲರನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರುವಂತಹ ಎಲ್ಲ ಮತದಾರ ಬಂಧುಗಳಿಗೆ ಹೃದಯಪೂರ್ವಕವಾಗಿ ಹೃದಯವಂತನ ಕಡೆಯಿಂದ ನಾವು ಅತ್ಯುತ್ತಮವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಏನಿದು ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಚುನಾವಣೆ ಧರ್ಮ ಮತ್ತು ಅಧರ್ಮದ ಒಂದು ವಿರುದ್ಧವಾಗಿ ನಡೆದಂಥ ಒಂದು ಚುನಾವಣೆ ಇದು ಎಲ್ಲರೂ ಹೇಳ್ತಾ ಇದ್ರು ಡಿ ಕೆ ಅನ್ನೋದು ಒಂದು ಬಾಂಬಿದಂಗೆ ಅವ್ರನ್ನ ಮುಟ್ಟೋಕ್ಕಾಗಲ್ಲ ಇದೊಂದು ಬಂಡೆ ಅದನ್ನ ಟಿಪ್ ಮಾಡೋಕ್ಕಾಗಲ್ಲ ಅಂತ ನಮ್ಮ ಸಹೃದಯಿ ಹೃದಯವಂತ ಡಾಕ್ಟರ್ ಸಿ ಎನ್ ಅವರು ಕೇವಲ ಅವ್ರು ಕೊಟ್ಟಂಥ ಒಂದು ಮುಂಜೆ ಒಂದೇ ಒಂದು ಇಂಜೆಕ್ಷನ್ಗೆ ಇವತ್ತು ಇಡೀ ನಮ್ಮ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಲೋಕಸಭೆಯಲ್ಲಿ ಇನ್ನೂ ಎರಡು ಲಕ್ಷದ ಎಪ್ಪತ್ತಾರಕ್ಕಿಂತ ಅಧಿಕ ಮಧ್ಯಗಳಲ್ಲಿ ಇವತ್ತು ನಮ್ಮ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಜೆ ಡಿ ಎಸ್ ಮತ್ತು ಪಿಯ ಒಮ್ಮತ ಅಭಿಪ್ರಾಯದಿಂದ ಅವರು ಗೆದ್ದಿದ್ದಾರೆ ಇವತ್ತು ಏನು ಇಡೀ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಹೆಚ್ಚು ಗಮನ ಇದ್ದ ಒಂದು ಅಂದರೆ ನಮ್ಮ ಬೆಂಗಳೂರು ಗ್ರಾಮಾಂತರ ಯಾಕಂದರೆ ಆ ಮಟ್ಟಕ್ಕೆ ಇಲ್ಲಿ ಗಲಾಟೆಗಳಿರ್ಬೋದು ದೌರ್ಜನ್ಯಗಳಿರ್ಬೋದು ಅದು ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ನಡೆದಿತ್ತು ಅದಕ್ಕೆ ಇವತ್ತು ತಿಲಾಂಜಲಿಯನ್ನು ಇಟ್ಟಿದ್ದೀವಿ ಮತ್ತು ಇನ್ನೊಂದು ಮುಖ್ಯವಾಗಿ ಹೇಳಬೇಕಂದ್ರೆ ಆನೇಕಲ್ ವಿಧಾನಸಭಾ ಕ್ಷೇತ್ರ ಮತ್ತೊಮ್ಮೆ ಇದು ಬಿ ಜೆ ಪಿಯ ಭದ್ರಕೋಟೆ ಅನ್ನೋದನ್ನು ಇವತ್ತು ಸುಮಾರು ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಮತಗಳಿಂದ ನಾವು ಆನೇಕಲ್ ವಿಧಾನಸಭಾ ಕ್ಷೇತ್ರ ನಾವು ಮುನ್ನಡೆಯನ್ನು ಕೊಟ್ಟಿದ್ದೀವಿ ಅದಕ್ಕೆ ನಾನು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ಮತದಾರಿಗೂ ಮುಗಿದು ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ ಹಾಗೂ ಇವತ್ತು ಏನು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅಂತಹ ಒಂದು ಪ್ರಾಮಾಣಿಕ ಅಭ್ಯರ್ಥಿಯನ್ನು ನಾವು ಗೆಲ್ಸ್ಕೊಳ್ಳೋದು ಎಷ್ಟು ಕಷ್ಟ ಅಂತ ಹೇಳ್ತಾ ಇದ್ರು ಅದನ್ನು ಇವತ್ತು ಪ್ರಾಮಾಣಿಕರಿಗೆ ಸದಾ ನಮಗೆ ರಾಜಕೀಯದಲ್ಲಿ ಅವಕಾಶ ಇದೆ ಅವಶ್ಯಕತೆ ಇದೆ ಅನ್ನೋದನ್ನು ಇವತ್ತು ನಮ್ಮ ಬೆಂಗಳೂರು ಗ್ರಾಮಾಂತರದ ಎಂಟು ಕ್ಷೇತ್ರದ ಮತದಾರರು ಇವತ್ತು ತೋರಿಸ್ಕೊಟ್ಟಿದ್ದಾರೆ ನರೇಂದ್ರ ಮೋದಿ ಅವರ ಕನಸು ಏನಾಗಿದೆ ಆ ಒಂದು ಕನಸನ್ನ ಮತ್ತೆ ಈಗ ಹ್ಯಾಟ್ರಿಕ್ ಚುನಾವಣೆ ಹ್ಯಾಟ್ರಿಕ್ ಆಗಿ ಅವರನ್ನ ಮತ್ತೆ ಪ್ರಧಾನಮಂತ್ರಿ ಆಗಿ ದೇಶಕ್ಕೆ ಮತ್ತು ನಮ್ಮ ಒಂದು ಅಭಿವೃದ್ಧಿಗೆ ಉತ್ತಮವಾದ ಒಂದು ಸ್ಥಳ ಸ್ಥಳಹಾದಿಯನ್ನು ಹಾಕ್ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಮತ್ತೊಮ್ಮೆ ನಮ್ಮ ಪತ್ರಕರ್ತರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತು ಈ ಚುನಾವಣೆಗೆ ಸಂಬಂಧಪಟ್ಟಂಗೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷ ಪ್ರತ್ಯಕ್ಷವಾಗಿ ಏನೆಲ್ಲ ನಮಗೆ ಸಹಕಾರವನ್ನು ನೀಡಕೊಂಡ್ ಬಂದರೆ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದ ನಡೆಸ್ತಾ ಇದ್ದೀನಿ ವಿಶೇಷವಾಗಿ ಡಾಕ್ಟರ್ ಮಂಜುನಾಥ್ರವರು ಅವರು ಯಾವುದೇ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಹೋದ್ರೂ ಅವರು ಹೃದಯವಂತರಾದಂತಹ ಒಂದು ಜೈದೇವ್ ಹಾಸ್ಪಿಟ್ಲಿಂದ ಅವ್ರು ಏನೆಲ್ಲ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ ಇವತ್ತು ಆ ಸೇವೆಯಿಂದಲೇ ಇವತ್ತು ಪಕ್ಷಾತೀತವಾಗಿ ಇವತ್ತು ಇಷ್ಟು ಮತಗಳಿಂದ ಗೆಲ್ಲೋಕ್ಕೆ ಸಾಧ್ಯ ಆಯಿತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ತಮ್ಮ ಮಾಧ್ಯಮ ಮುಖಾಂತರ